ಸರ್ ನಮಸ್ತೆ. ನಮ್ಮ KC ಆಸ್ಪತ್ರೆಯ ನೂತನ ಸೂಪ್ರೆಂಟ್ ಆಫ್ ಇದಕ್ಕೆ ಆಗಿ ಇದಾಗಿದ್ದೀರಾ. ಈ ಸಂದರ್ಭದಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ಈಗ ನಾನು ಈ ಆಸ್ಪತ್ರೆಯಲ್ಲಿ ಒಳ್ಳೆ ಸೇವೆ ಸಲ್ಲಿಸಿದ್ದೇನೆ. ಈ ಆಸ್ಪತ್ರೆಯ ಒಂದೊಂದು ಅಂಕಿಅಂಶಗಳು ನನಗೆ ಗೊತ್ತಿದೆ. ಈಗಾಗಲೇ ನಮ್ಮ ಮಾನ್ಯ ಆರೋಗ್ಯ ಮಂತ್ರಿಗಳು ನಮ್ಮ ಆಸ್ಪತ್ರೆಗೆ ಹಲವಾರು ಸೌಲಭ್ಯವನ್ನು ಹೊಸದಾಗಿ ಒದಗಿಸ್ತಾ ಇದ್ದಾರೆ. ತಾಯಿ ಮಕ್ಕಳ ಆಸ್ಪತ್ರೆ ಇರ್ಬೋದು, ಹೊಸದಾಗಿ ಬಂದಿರೋ ಜಯದೇವ ಆಸ್ಪತ್ರೆ ಇದೆ. ಆ ಜಯದೇವ ಹೃದ್ರೋಗ ಆಸ್ಪತ್ರೆ 24 ಗಂಟೆ ಸೇವೆ ಕೂಡ ಲಭ್ಯವಾಗುವಂತೆ ಸೇವೆಯನ್ನು ಒದಗಿಸ್ತಾ. ಮುಂಭಾಗದಲ್ಲಿ ಅಪಘಾತ ಮತ್ತು ತುರ್ತು ಚಿಕಿತ್ಸಾ ಆಸ್ಪತ್ರೆ ಹೊಸ ಕಟ್ಟಡ ಬರ್ತಾ ಇದೆ. ಬಹುಶಃ ಇನ್ನು 1-2 ವರ್ಷದಲ್ಲಿ ಆ ಕಟ್ಟಡ ಮತ್ತು ತಾಯಿ ಮತ್ತು ಮಕ್ಕಳ ಆರೋಗ್ಯ ಆಸ್ಪತ್ರೆ ಕಟ್ಟಡ ಹೊಸದಾಗಿ ಬರುತ್ತೆ. ನಮ್ಮ ಆರೋಗ್ಯ ಸೇವೆಗಳ ಗುಣಮಟ್ಟ ತುಂಬ ಹೆಚ್ಚಾಗುತ್ತೆ. ಈ ಬೆಂಗಳೂರಿನ ಪಶ್ಚಿಮ ಮತ್ತು ಉತ್ತರ ಭಾಗದಲ್ಲಿ ಬರುವಂಥ ಎಲ್ಲ ಬಡ ರೋಗಿಗಳಿಗೆ ನಮ್ಮ ಆಸ್ಪತ್ರೆ ತುಂಬ ಅನುಕೂಲ ಆಗುತ್ತೆ ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ. ನಮ್ಮ ಆಸ್ಪತ್ರೆ ಸರ್ಕಾರಿ ಆಸ್ಪತ್ರೆ, ಉನ್ನತ ಶ್ರೇಣಿ ಆಸ್ಪತ್ರೆ ಆಗುತ್ತೆ. ಈ ನಮ್ಮ ಆಸ್ಪತ್ರೆ ಯಾವುದೇ ಮೆಡಿಕಲ್ ಕಾಲೇಜ್ ಆಸ್ಪತ್ರೆಗಿಂತ ಕಡಿಮೆ ಏನಿಲ್ಲ. ಆಮೇಲೆ ನಮ್ಮಲ್ಲಿ ಒಳ್ಳೊಳ್ಳೆ ವೈದ್ಯರಿದ್ದಾರೆ, ಒಳ್ಳೆ ಚಿಕಿತ್ಸೆ ಸಿಗುತ್ತೆ. ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಗುಣಮಟ್ಟ ಸೇವೆಯನ್ನು ಆದಷ್ಟು ಉಚಿತವಾಗಿ BPL card ಹೋಲ್ಡರ್ಸ್ಗೆ ಇರ್ಬೋದು, ಎಲ್ಲರಿಗೂ ನಮ್ಮಲ್ಲಿ ಒದಗಿಸ್ಲಿಕ್ಕೆ ಆ ನಿಟ್ಟಿನಲ್ಲಿ ನಾನು ನನ್ನ ಸಂಪೂರ್ಣ ಸೇವೆಯನ್ನು ತೊಡಗಿಸ್ತೀನಿ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಸರ್, ತಾವಿಲ್ಲಿ ಪ್ರಾಧ್ಯಾಪಕರು ಬಂದ್ರ ಮತ್ತು ಹಂಗೆ RM ಆದ್ರ, ಇವತ್ತು ಆಸ್ಪತ್ರೆ ಅತಿ ಉನ್ನತ ಹುದ್ದೆಗೆ ಬಂದಿದ್ದೀರ. ಈ ಒಂದು ಸಂದರ್ಭದಲ್ಲಿ ಏನೊಂದು ಕನಸಿದೆ ಸರ್ ನಿಮ್ಮದೇ ಆದ?
ನನಗೆ ಏನಂದರೆ, ಬಹುಶಃ ನಾನು ಬಂದಾಗಲಿಂದ ನಮ್ಮ ತಂದೆಯೊಬ್ಬರು ಮೇಷ್ಟ್ರು, ನೀನು ಆದಷ್ಟು ಮಟ್ಟಿಗೆ ಬಡವ್ರ ಸೇವೆ ಮಾಡು ಅಂತ ಹೇಳಿದ್ರು. ಆ ಒಂದು ಸಾಯೋಕ್ಕೆ ಮುಂಚೆ ಒಂದು ಹೇಳಿದರು ಒಂದು ಮಾತನ್ನು. ಅವ್ರ ಹೆಸರು ರಾಜಣ್ಣ ಅಂತ. ನೋಡಯ್ಯ, ನಾನು ರೋಡ್ನಲ್ಲಿ ನಡ್ಕೊಂಡು ಹೋಗ್ತಾ ಇದ್ರೆ ಮೋಹನ್ ಅವರಪ್ಪ ರಾಜಣ್ಣ ಅಂತ ಹೇಳ್ಬೇಕು ಹೊರತು ರಾಜಣ್ಣನ ಮಗ ಮೋಹನ್ ಅಂತ ಹೇಳ್ಬಾರ್ದು. ಈಗ ನೋಡು, ಅಲ್ಲಿ ರಾಜಣ್ಣ, ಮೋಹನ್ ಅವ್ರ ಅಪ್ಪ ರಾಜಣ್ಣ ನಡ್ಕೊಂಡು ಹೋಗ್ತೀನಿ, ಆ ಮಟ್ಟಕ್ಕೆ ನೀನು ಸೇವೆ ಮಾಡಿ ಬೆಳ್ಕು ಅಂತ ಹೇಳಿದ್ರು. ಆ ನಿಟ್ಟಿನಲ್ಲಿ ಬಡವ್ರ ಸೇವೆ ಮಾಡಬೇಕು ಅಂತ ನಾನು ಅವತ್ತೇ ನಾನು ಪ್ರತಿಜ್ಞೆ ಮಾಡಿದ್ದೇನೆ. ಆದಷ್ಟು ನನ್ನ ಸೇವಾ ಅವಧಿಯಲ್ಲಿ ಎಷ್ಟು ಜನಕ್ಕೆ ಬಡವರಿಗೆ ಅನುಕೂಲ ಆಗ್ತದೆ, ಸೇವೆ ಲಭ್ಯ ಮಾಡಬೇಕು, ಆ ನಿಟ್ಟಿನಲ್ಲಿ ಮಾಡ್ತೀನಿ. ಈ ನಿಟ್ಟಿನಲ್ಲಿ ನಮಗೆ ನಮ್ಮ ಮಾನ್ಯ ಆರೋಗ್ಯ ಮಂತ್ರಿ ದಿನೇಶ್ ಗುಂಡೂರಾವ್ ಅವರು ಸಂಪೂರ್ಣ ಸಹಕಾರ ನೀಡ್ತಾರೆ ಅಂತ ನಂಗೆ ನಂಬಿಕೆ ಇದೆ.
ಸರ್, ತಾವು ಮೋಹನ್ ಡಾಕ್ಟರ್ ಅಂದರೆ ಬಡವರು ಡಾಕ್ಟರ್ ಅನ್ನೋ ಜನಹಿತ ಆಗಿದೆ ನಮ್ಮ KCG ಒಳಗೆ. ಇನ್ನೂ ಇಲ್ಲಿ ಸಾಕಷ್ಟು ಸ್ವಲ್ಪ ಇದಾಗಬೇಕು. ನೀವು RM ಆದಮೇಲೆ ಸಾಕಷ್ಟು ಶುಚಿತ್ವಕ್ಕೆ ಮತ್ತು ಕೆಲವು ಭ್ರಷ್ಟಾಚಾರಗಳಿಗೆಲ್ಲ ಸ್ವಲ್ಪ ಹಳೆ ಕಡಿವಾಣ ಹಾಕಿದ್ದೀರಾ. ಈಗ ಮತ್ತಷ್ಟು ದಿಟ್ಟ ಕ್ರಮ ತಗೊಬೇಕು ಇದ್ರ ಬಗ್ಗೆ.
ಇಲ್ಲ, ಈಗ ನಾನು ಭ್ರಷ್ಟಾಚಾರ ಇರ್ಬೋದು, ಶುಚಿತ್ವ ಇರ್ಬೋದು, ನೈರ್ಮಲ್ಯತೆ ಇರ್ಬೋದು, ಎಲ್ಲದಕ್ಕೂ ನಾನು ನಿಟ್ಟಿನಲ್ಲಿ ಸಂಪೂರ್ಣ ಗಮನ ಕೊಟ್ಟು ನಾನು ಎಲ್ಲದನ್ನು ಅತ್ಯಂತ ಕಡಿಮೆ ಮಾಡ್ತೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅಥವಾ ನಿರ್ಮೂಲನೆ ಮಾಡೋಕ್ಕೆ ನಾನು ಪ್ರಯತ್ನ ಮಾಡ್ತೀನಿ ನನ್ನ ಇದರಲ್ಲಿ. ಆ ನಿಟ್ಟಿನಲ್ಲಿ ನಾನು ಸಂಪೂರ್ಣ ನನ್ನ ಸೇವೆಯನ್ನು ಈ ಆಸ್ಪತ್ರೆಗೆ ತೊಡಗಿಸ್ತೀನಿ. ಕಾಯ ನಿಷ್ಠಾ ವಾಚನ ಅನ್ನೋದ್ರ ಬಗ್ಗೆ ಸಂಪೂರ್ಣ ಸೇವೆಯನ್ನು ನೀಡ್ತೀನಿ ಅಂತ ನನಗೆ ಸಂಪೂರ್ಣ ಭಗವಂತನಲ್ಲಿ ಭರವಸೆ ಇದೆ.
ಒಟ್ಟಾರೆ ಮುಂದಿನ ದಿನಗಳಲ್ಲಿ KCG ಒಂದು ಪಾರದರ್ಶಕ ಆಸ್ಪತ್ರೆ ಆಗುತ್ತೆ.
ಹೌದು, ನಿಜ. ನಾವು ಆಸ್ಪತ್ರೆಯಿಂದ ನಿವೃತ್ತಿ ಆದ ಹೋದರೂ ಕೂಡ ಆಸ್ಪತ್ರೆಯ ಹೆಸರು ಅಜರಾಮರವಾಗಿರಬೇಕು ಅನ್ನೋದೇ ನಮ್ಮ ಆಸೆ.
ಒಂದು ಎರಡನೇ ಜೆ ಮಂಜುನಾಥ್ ಆಗ್ತೀರಾ, ಜಯದೇವ್ ಆಸ್ಪತ್ರೆ ಒಂದು ಬಡವ್ರ
ಹಾಗಿಲ್ಲ, ಅವರು ತುಂಬ ದೊಡ್ಡ ವ್ಯಕ್ತಿಗಳು, ಅವರಿಗೆ ನಮ್ಮನ್ನು ಕಂಪೇರ್ ಮಾಡೋಕ್ಕಾಗಲ್ಲ.
ನಾನು ಹೇಳೋದು.
ನಾವು ನಮ್ಮ ನಿಟ್ಟಿನಲ್ಲಿ ಎಷ್ಟು ಸಾಧ್ಯ ಅಷ್ಟನ್ನು ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ, ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀವಿ.
ಮತ್ತು ಈ ಸಂದರ್ಭದಲ್ಲಿ ನಿಮ್ಮ ಸಿಬ್ಬಂದಿಗೆ ಮತ್ತು ಇವರಿಗೆಲ್ಲ ಒಂದು ಶುಭಾಶಯ, ಅಭಿನಂದನೆಗಳು ಸರ್.
ಈ ಶುಭ ಸಂದರ್ಭದಲ್ಲಿ ನಾನು ವೈದ್ಯಕೀಯ ಅಧೀಕ್ಷಕರಾಗಿ ನೇಮಕಗೊಂಡಾದ್ರಿಂದ ನಮ್ಮೆಲ್ಲ ಸಿಬ್ಬಂದಿಗಳಿಗೆ ನಾನು ಶುಭಾಶಯವನ್ನು ಕೋರ್ತೇನೆ. ಮತ್ತು ಎಲ್ಲರಿಗೂ ಕೂಡ ಅತ್ಯಂತ ನಿಷ್ಠೆಯಿಂದ ಸಮಯಕ್ಕೆ ಸರಿಯಾಗಿ ಬಂದು ಸೇವೆಯನ್ನು ಮಾಡಲಿ ಅಂತ ಹೇಳ್ತೀನಿ. ನಾವೆಲ್ಲ ಸಿಬ್ಬಂದಿಗೆ ನಾನೇನು ಭಯದ ವಾತಾವರಣ ಕಳಿಸ್ಬೇಕು ಅನ್ನೋದು ನನಗೇನು ಅನ್ಸಲಿಲ್ಲ. ಪ್ರೀತಿ ವಾತ್ಸಲ್ಯದಿಂದ ಅವರನ್ನು ನಾವು ಗೆದ್ದು ನಾವು ಸೇವೆಯನ್ನು ತಗೋಬೇಕು. ಅವರು ಯಾವ ರೀತಿ ಸೇವೆ ಅಂದರೆ, ಈಗ ಮನೆಯಲ್ಲಿ ಅಣ್ಣ ತಮ್ಮ ಇರ್ತಾರೆ, ಅವ್ರ ಬಗ್ಗೆ ಗೌರವ ಇರುತ್ತೆ, ಭಯ ಇರಲ್ಲ. ಅವ್ರೇನಾರು ಅಂದ್ರೆ ನಾವೇನು ಮಾಡ್ತೀವಿ, ತಂದೆ ಅಂದರೆ ಭಯ ಕೆಲವ್ರಿಗಷ್ಟೇ, ಕೆಲವ್ರು ಗೌರವ ಇರುತ್ತೆ. ಅಯ್ಯೋ ಹಿಂಗೆ ಅಂದ್ಬಿಟ್ರಲ್ಲ, ನನ್ನ ಬಗ್ಗೆ ತಪ್ಪು ತಿಳ್ಕೊತಾರೆ, ಮುಲಾಜಿಗೆ ನಾವು ಮಾಡ್ತೀವಿ ಒಳ್ಳೇದು, ನಾವು ನಮ್ಗೇನೇ ಕಷ್ಟ ಇದ್ದರು ಆ ರೀತಿ ಎಲ್ಲರನ್ನೂ ಪ್ರೀತಿ ಕೊಟ್ಟು ಸಂಪಾದಿಸ್ಕೊಂಡು ಎಲ್ಲರಿಂದ ಒಳ್ಳೆ ಸೇವೆಯನ್ನು ಮಾಡಿಸ್ಕೋಬೇಕು ಅನ್ನೋದೇ ನನ್ನ ಅಭಿಲಾಷೆ.
ಸರ್, ಹಂಗೆ ಒಂದು ಗೌರಿ ಗಣೇಶ, ಅದಕ್ಕೆ ನಾಡಿನ ಸಮಸ್ತ ಜನತೆ ಒಂದು ಶುಭಾಶಯ.
ಈಗ ಶುಕ್ರವಾರ ಮತ್ತು ಶನಿವಾರ ಗೌರಿ ಗಣೇಶ ಹಬ್ಬ ಬರಲಿದ್ದು, ನಮ್ಮ ನಾಡಿನ ಸಮಸ್ತ ಜನತೆಗೆ ನಮ್ಮ ಆಸ್ಪತ್ರೆಯ ಎಲ್ಲ ಸಿಬ್ಬಂದಿ ಪರವಾಗಿ ಗೌರಿ ಹಬ್ಬ ಮತ್ತು ಗಣೇಶನ ಹಬ್ಬದ ಶುಭಾಶಯವನ್ನು ಕೋರ್ತೀನಿ. ಈ ಹಬ್ಬವು ಎಲ್ಲರಿಗೂ ಯಶಸ್ಸನ್ನು ತರಲಿ, ಆರೋಗ್ಯ ಕೊಡಲಿ ಅಂತ ಹೇಳಿ.
Thank you.